ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಟ್ರೆಂಡಿಂಗ್ ಟಾಪಿಕ್ ಅನ್ನು ತೆಗೆದುಕೊಂಡು ಬಂದಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ first in India 2025 2025ನೇ ಸಾಲಿನ ಭಾರತದ ಮೊದಲುಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ. ಮೊದಲ ಪಾರ್ಟ್ ವಿಡಿಯೋ ಕೂಡ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಈ ಸೆಷನ್ ಮೊದಲ ಪ್ರಶ್ನೆ ಈ ರೀತಿ ಇದೆ. ಭಾರತ ಮತ್ತು ಭಾರತದ ಮೊದಲ ನಮೋ ಭಾರತ ರ್ಯಾಪಿಡ್ ಟ್ರೈನ್ ಯಾವ ಎರಡು ನಗರಗಳ ನಡುವೆ ಸಂಚರಿಸುತ್ತಿದೆ? ಸರಿಯಾದ ಉತ್ತರ ಅಹಮದಾಬಾದ್ ಮತ್ತು Bhuj. Option C is the right answer. ನೋಡಿ, ಭಾರತದ ಮೊದಲ ನಮೋ ಭಾರತ ರ್ಯಾಪಿಡ್ ಟ್ರೈನ್ ಇದು ಅಹಮದಾಬಾದ್ ಮತ್ತು ಭುಜ್ ನಡುವೆ ಸಂಚರಿಸ್ತಾ ಇದೆ. ಇದನ್ನು ಉದ್ಘಾಟನೆ ಮಾಡಿದ್ದು ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು. ಈ ಕೆಳಗಿನ ಯಾವ ದೇಶವು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಕುಷ್ಠರೋಗ ನಿವಾರಣೆಯ ಬಗ್ಗೆ ದೃಢೀಕರಣವನ್ನು ಪಡೆದಿದೆ? ಸರಿಯಾದ ಉತ್ತರ ಜೋರ್ಡಾನ್ ದೇಶ. Option B is the right answer. ನೋಡಿ, ಕುಷ್ಠರೋಗ ಅಥವಾ ಲೆಪ್ರಸಿ ಏನಿದೆಯಲ್ಲ, ಇದರ ಬಗ್ಗೆ ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಕುಷ್ಠರೋಗ ಅಥವಾ ಲೆಪ್ರಸಿ, ಕುಷ್ಠರೋಗಕ್ಕೆ ಕಾರಣವಾದಂತಹ ರೋಗಾಣು ಯಾವುದು ಅಂತೇಳಿ ಮೈಕೋಬ್ಯಾಕ್ಟೀರಿಯಂ ಲೆಫ್ರೆ ಗೊತ್ತಿರಲಿ. ಮೈಕೋಬ್ಯಾಕ್ಟೀರಿಯಂ ಲೆಫ್ರೆ, ಮೈಕೋಬ್ಯಾಕ್ಟೀರಿಯಂ ಲೆಫ್ರೆ ಇದೆಯಲ್ಲ, ಇದು ಕುಷ್ಠರೋಗಕ್ಕೆ ಕಾರಣವಾದಂತಹ ರೋಗಾಣು. ಸೊ ಈ ವರ್ಷ 2025ನೇ ಸಾಲಿನಲ್ಲಿ ಜೋರ್ಡಾನ್ ದೇಶ ಕುಷ್ಠರೋಗ ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ತು ಅಂತೇಳಿ WHO world health organisation ದೃಢೀಕರಣ ನೀಡಿತು. ಇಂಗ್ಲಿಷ್ ಕಡಲ್ಗಾಲುವೆಯನ್ನು ಈಜಿದ ಅತ್ಯಂತ ಕಿರಿಯ ಭಾರತೀಯ ಯಾರು? ಸರಿಯಾದ ಉತ್ತರ Siddhartha Agarwal. Option A is the right answer. ಇವರು ಇಂಗ್ಲಿಷ್ ಕಡಲ್ಗಾಲುವೆ ಈಜಿದ ಅತ್ಯಂತ ಹಿರಿಯ ಭಾರತೀಯ. ಪ್ರಪಂಚದ ಅತ್ಯಂತ ಹಳೆಯ ಸೋಲಾರ್ ಕ್ಯಾಲೆಂಡರ್ನ ಕಂಡುಹಿಡಿದ ದೇಶ ಯಾವುದು? ಸರಿಯಾದ ಉತ್ತರ ಟರ್ಕಿ. ಟರ್ಕಿ ದೇಶ ಪ್ರಪಂಚದ ಅತ್ಯಂತ ಹಳೆಯ, ಅಂದರೆ 13,000 ವರ್ಷದಷ್ಟು ಹಳೆಯದಾದ ಸೋಲಾರ್ ಕ್ಯಾಲೆಂಡರ್ನ ಹುಡುಕ್ತು. Option C is the right answer. ಭಾರತದ ಮೊದಲ ರೈಸ್ ATM ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ನೋಡಿ, ಸಾಮಾನ್ಯವಾಗಿ ನಾವು ಹಣಕ್ಕೆ ಸಂಬಂಧಪಟ್ಟಂತೆ ATM ಅನ್ನು ನೋಡ್ತಾ ಇದ್ವಿ, ಬಟ್ ಭಾರತದಲ್ಲಿ ಒಂದು ರೈಸ್ ATM ಕೂಡ ಸ್ಥಾಪನೆಯಾಗಿದೆ. ಎಲ್ಲಿ ಕೇಳಿದ್ರೆ ಒಡಿಸ್ಸಾದಲ್ಲಿ. ಒಡಿಸ್ಸಾದ ಭುವನೇಶ್ವರ್ನಲ್ಲಿ ಈ ರೈಸ್ ATM ಅನ್ನು ಸ್ಥಾಪನೆ ಮಾಡಲಾಗಿದೆ. ಇದರ ಹೆಸರು ಅನ್ನಪೂರ್ತಿ ರೈಸ್ ATM.
ಅನ್ನಪೂರ್ತಿ ರೈಸ್ ATM ಭಾರತದ ಮೊದಲ ರೈಸ್ ATM ಇದು. ಭಾರತದ ಯಾವ ರಾಜ್ಯದಲ್ಲಿ ಭಾರತದ ಮೊದಲ ಸಂವಿಧಾನ ಮ್ಯೂಸಿಯಂ ಅನ್ನು ಸ್ಥಾಪನೆ ಮಾಡಲಾಗಿದೆ? ಸರಿಯಾದ ಉತ್ತರ ಹರಿಯಾಣದಲ್ಲಿ. Option D is the right answer. ಹರಿಯಾಣದ OP Jindal global ಯೂನಿವರ್ಸಿಟಿಯಲ್ಲಿ, ಆ್ಯಕ್ಚುಲಿ ಸೋನಿಪತ್ತಲ್ಲಿರುವಂಥದ್ದು, ಹರಿಯಾಣದ ಸೋನಿಪತ್ತಲ್ಲಿ ಇದೆ. ಎಲ್ಲಿದೆ ಇದು ಅಂತ ಕೇಳಿದ್ರೆ OP Jindal global ಯೂನಿವರ್ಸಿಟಿಯಲ್ಲಿ, OP Jindal global ವಿಶ್ವವಿದ್ಯಾಲಯ ಅಥವಾ ಯೂನಿವರ್ಸಿಟಿಯಲ್ಲಿ ಭಾರತದ ಮೊದಲ ಸಂವಿಧಾನ ಮ್ಯೂಸಿಯಂ ಇರುವಂಥದ್ದು. ಭಾರತದ ಅತ್ಯಂತ ದೊಡ್ಡದಾದ ಮತ್ತು ಉದ್ದವಾದ ಸುರಂಗವನ್ನು ಯಾವ ನಗರದಲ್ಲಿ ನಿರ್ಮಿಸಲಾಗುವುದು? ಸರಿಯಾದ ಉತ್ತರ ಮಹಾರಾಷ್ಟ್ರದಲ್ಲಿ. Option D is the right answer. ಇದು ತಾನೆ ಬೋರಿವಾಲಿ ಟ್ವಿನ್ ಟನೆಲ್ ಆಗಿದೆ. ಇದು ತಾನೆ ಬೋರಿವಾಲಿ ಟ್ವಿನ್ ಟನೆಲ್ ಆಗಿದೆ. ಇದರ ಉದ್ದ 11.8 ಕಿಲೋಮೀಟರ್. ಸೊ ಇದು ಭಾರತದ ಅತ್ಯಂತ ದೊಡ್ಡದಾದ ಮತ್ತು ಉದ್ದವಾದ ಸುರಂಗವಾಗಿದೆ. ಪ್ರಪಂಚದ ಮೊದಲ carbon fibre high speed train ಅನ್ನು ಅನಾವರಣ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ China. Option C is the right answer. ಭಾರತದ ಮೊದಲ ಸನ್ಕೇನ್ ಮ್ಯೂಸಿಯಂ ಅನ್ನು ತೆರೆದಂತಹ ನಗರ ಯಾವುದು? ಸರಿಯಾದ ಉತ್ತರ Delhi. Option A is the right answer. ಪ್ರಪಂಚದ ಅತಿ ದೊಡ್ಡ ಆರ್ಚ್ ಬ್ರಿಡ್ಜ್ ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ. Option B is the right answer. ಇದು ಚೈನಾಬ್ ರೈಲ್ ಬ್ರಿಡ್ಜ್ ಆಗಿದೆ. ಚಿನಾಬ್ ರೈಲ್ ಬ್ರಿಡ್ಜ್, ಇದು ಚಿನಾಬ್ ರೈಲ್ ಬ್ರಿಡ್ಜ್ ಆಗಿದೆ. ಸೊ ಇದರ ಎತ್ತರ 359 ಮೀಟರ್. ಇದು ಚೆನಾಬ್ ನದಿಯ ಮೇಲೆ ನಿರ್ಮಿಸಿದಂಥ ಬ್ರಿಡ್ಜ್ ಆಗಿದೆ. ಇದು ಪ್ರಪಂಚದ ಅತಿ ದೊಡ್ಡ ಆರ್ಚ್ ಬ್ರಿಡ್ಜ್ ಆಗಿದೆ. ಅಂತರಿಕ್ಷದಲ್ಲಿ 1000 ದಿನಗಳನ್ನು ಪೂರೈಸಿದ ಮೊದಲ ಅಂತರಿಕ್ಷ ಯಾನಿ ಯಾರು? ಸರಿಯಾದ ಉತ್ತರ Oleg Kononenko. Option B is the right answer. ಇವರು ರಷ್ಯನ್ ಆಸ್ಟ್ರೋನಟ್, ರಷ್ಯನ್ ಗಗನಯಾತ್ರಿ. ಇವರು ಅಂತರಿಕ್ಷದಲ್ಲಿ 1000 ದಿನಗಳನ್ನು ಪೂರೈಸಿದ ಮೊದಲ ಅಂತರಿಕ್ಷಯಾನಿ ಆದರು. ಪ್ರಪಂಚದ ಮೊದಲ 6G device ಅನ್ನು ಯಾವ ದೇಶದಲ್ಲಿ ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ ಜಪಾನ್ನಲ್ಲಿ ಲಾಂಚ್ ಮಾಡಲಾಯಿತು. ಇದರ ಸ್ಪೀಡ್ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಈ 6G ಡಿವೈಸ್ನ ಸ್ಪೀಡ್ ಎಷ್ಟಿದೆ ಕೇಳಿದ್ರೆ data transfer speed 100 GB per second.
29 ಸಾರಿ ಮೌಂಟ್ ಎವರೆಸ್ಟ್ ಏರಿ ದಾಖಲೆ ನಿರ್ಮಿಸಿದ ವ್ಯಕ್ತಿ ಯಾರು? ಸರಿಯಾದ ಉತ್ತರ option B Kami Rita Sherpa. So Kami Rita Sherpa ಅವರು ನೇಪಾಳದವರು. ಇವರು 29 ಸಾರಿ ಮೌಂಟ್ ಎವರೆಸ್ಟ್ ಅನ್ನು ಏರಿ ದಾಖಲೆ ಮಾಡಿದರು. ಭಾರತದ ಮೊದಲ ಸಂವಿಧಾನ ಪಾರ್ಕ್, ಕಾನ್ಸ್ಟಿಟ್ಯೂಷನ್ ಪಾರ್ಕ್ ಎಲ್ಲಿ ಅಭಿವೃದ್ಧಿಪಡಿಸಲಾಯಿತು? ಸರಿಯಾದ ಉತ್ತರ ಪುಣೆಯಲ್ಲಿ ಅಭಿವೃದ್ಧಿಪಡಿಸಲಾಯಿತು. Option B is the right answer. ಪುಣೆಯಲ್ಲಿ ಇಂಡಿಯನ್ ಆರ್ಮಿ ಮತ್ತು ಪುನೀತ್ ಬಲನ್ ಗ್ರೂಪ್ ಇದನ್ನು ಅಭಿವೃದ್ಧಿಪಡಿಸಿತು. ಭಾರತದ ಮೊದಲ ಆಸ್ಟ್ರೋ ಟೂರಿಸಂ ಕ್ಯಾಂಪೈನ್ ನಕ್ಷತ್ರ ಸಭಾ. ನೋಡಿ, ಭಾರತದ ಮೊದಲ ಆಸ್ಟ್ರೋ ಟೂರಿಸಂ ಕ್ಯಾಂಪೈನ್ ಯಾವುದು ಕೇಳಿದ್ರೆ ನಕ್ಷತ್ರ ಸಭಾ ನೆನಪಿರ್ಲಿ. ಇದನ್ನು ಎಲ್ಲಿ ಲಾಂಚ್ ಮಾಡಲಾಯಿತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಉತ್ತರಾಖಂಡ್ನಲ್ಲಿ. Option C is the right answer. ಉತ್ತರಾಖಂಡ್ನ ಪುಷ್ಕರ್ ಸಿಂಗ್ ಧಾಮಿ ಅವರು ಇದನ್ನ CM ಅವರು ಉದ್ಘಾಟನೆ ಮಾಡ್ತಾರೆ. ಪ್ರಪಂಚದ ಮೊದಲ ಓಂ ಆಕಾರದ ದೇವಾಲಯವನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ರಾಜಸ್ಥಾನದಲ್ಲಿ. ರಾಜಸ್ಥಾನದ ಪಾಳಿಯಲ್ಲಿ ಪ್ರಪಂಚದ ಮೊದಲ ಓಂ ಆಕಾರದ ದೇವಾಲಯವನ್ನು ಉದ್ಘಾಟನೆ ಮಾಡಲಾಯಿತು. ಇದು ನಾಗರ ಶೈಲಿಯಲ್ಲಿದೆ. ಈ ಟೆಂಪಲ್ ನಾಗರ ಶೈಲಿಯಲ್ಲಿದೆ. ಭಾರತದ ಮೊದಲ multipurpose green hydrogen pilot project ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು? ಸರಿ ಉತ್ತರ Himachal Pradesh. Option C is the right answer. ಭಾರತದ ಮೊದಲ ಹೈಬ್ರಿಡ್ ಪಿಚ್ ಯಾವ ನಗರದಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ಇದು ಕೂಡ ಹಿಮಾಚಲ್ ಪ್ರದೇಶ್, ಹಿಮಾಚಲ್ ಪ್ರದೇಶದ ಧರ್ಮಶಾಲಾದಲ್ಲಿ. ಈ ಹೈಬ್ರಿಡ್ ಪಿಚ್ನ ಒಂದು ವಿಶೇಷತೆ ಏನು ಕೇಳಿದ್ರೆ ಇದು ನ್ಯಾಚುರಲ್ ಟರ್ಫ್ ಮತ್ತು ಪಾಲಿಮರ್ ಫೈಬರ್ ಇಂದ ನಿರ್ಮಿಸಿದಂತಹ ಒಂದು ಪಿಚ್ ಆಗಿದೆ. ಮೇಡಮ್ ಟುಸಾಡ್ಸ್ ಮ್ಯೂಸಿಯಂ ದುಬೈನಲ್ಲಿ ದಕ್ಷಿಣ ಭಾರತದ ಯಾವ ನಟನ ವ್ಯಾಕ್ಸ್ ಪ್ರತಿಮೆ ಮೊಟ್ಟ ಮೊದಲಿಗೆ ನಿರ್ಮಿಸಲಾಯಿತು? ಸರಿ ಉತ್ತರ Allu Arjun. Option B is the right answer. Pushpa ಸಿನಿಮಾದ ಹೀರೋ ಇವರು. ಈ ಕೆಳಗಿನ ಯಾವ ದೇಶವು ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಲೇಸರ್ನ ಅನಾವರಣ ಮಾಡಿತು? ಸರಿಯಾದ ಉತ್ತರ Romania. Option B is the right answer. ಭಾರತದ ಅತಿ ಉದ್ದವಾದ ಕೇಬಲ್ ಆಧಾರಿತ ಬ್ರಿಡ್ಜ್ ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಗುಜರಾತ್. ಗುಜರಾತ್ನಲ್ಲಿ ಸ್ಥಾಪಿಸಲಾಗಿದೆ. ಇದರ ಹೆಸರು ಸುದರ್ಶನ್ ಸೇತು. ಹೆಸರು ಸುದರ್ಶನ್ ಸೇತು. ಇದು 2.32 ಕಿಲೋಮೀಟರ್ ಉದ್ದ ಇದೆ.
ಪ್ರಪಂಚದ ಮೊದಲ ಕಟ್ಟಿಗೆ ಉಪಗ್ರಹ, ಮರದ ಉಪಗ್ರಹದ ಹೆಸರೇನು? ಸರಿಯಾದ ಉತ್ತರ ಲಿಗ್ನೋಸ್ಯಾಟ್. ಸೊ ಲಿಗ್ನೋಸ್ಯಾಟ್ ಇದನ್ನ ನಾಸಾ ಮತ್ತು ಜಾಕ್ಸಾ ಎರಡು ಸೇರ್ಕೊಂಡು ಅಭಿವೃದ್ಧಿಪಡಿಸಿದ್ವು. ಅಮೆರಿಕ ಮತ್ತು ಜಪಾನ್ನ ಅಂತರಿಕ್ಷ ಸಂಸ್ಥೆಗಳಾದ ನಾಸಾ ಮತ್ತು ಜಾಕ್ಸಾ ಎರಡು ಸೇರಿಕೊಂಡು ಪ್ರಪಂಚದ ಮೊದಲ ಮರದ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿ ಲಾಂಚ್ ಮಾಡ್ತವೆ. ಲಿಗ್ನೋಸ್ಯಾಟ್ ಹೆಸರು. ಸಮಾನ ನಾಗರಿಕ ಸಂಹಿತೆ, ಯೂನಿಫಾರ್ಮ್ ಸಿವಿಲ್ ಕೋಡ್, ಇದನ್ನು ಜಾರಿ ಮಾಡಿದ ಭಾರತದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ Uttarakhand. Option C is the right answer. ಭಾರತದ ಮೊದಲ ಸ್ವದೇಶಿ ಸ್ಪೈ ಉಪಗ್ರಹವನ್ನು ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ TASL. So TASL ಅಂದರೆ Tata Advanced System Limited. ಯಾವ ನಗರದಲ್ಲಿ ವಿಶ್ವದ ಮೊದಲ ಏರ್ ಟ್ಯಾಕ್ಸಿ ಸರ್ವಿಸ್ ಅನ್ನು ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ದುಬೈನಲ್ಲಿ. Option A is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತದ ಅತ್ಯಂತ ಉದ್ದವಾದ ಸೇತುವೆಯಾದ ಅಟಲ್ ಸೇತು ಉದ್ಘಾಟನೆ ಮಾಡಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ನಿತಿನ್ ಗಡ್ಕರಿ, ನರೇಂದ್ರ ಮೋದಿ, ರಾಜನಾಥ ಸಿಂಗ್, ಅಮಿತ್ ಶಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.